ಎನ್. ಎಸ್. ಕುಂಬಾರ್ ಆರ್ಟ್ ಅಕಾಡೆಮಿ ವತಿಯಿಂದ ಆಯೋಜಿಸಲಾದ “ಕಲಾ ಕನ್ನಡ” ಕಾರ್ಯಕ್ರಮವನ್ನು ಡಾಕ್ಟರ್ ಸಿಎನ್ ಅಶ್ವಥ್ ನಾರಾಯಣ್, ವಿಧಾನಸಭಾ ಸದಸ್ಯರು, ಮಲ್ಲೇಶ್ವರಂ ಮತ್ತು ಮಾಜಿ ಸಚಿವರು ಅವರಿಂದ ಭವ್ಯವಾಗಿ ಉದ್ಘಾಟಿಸಲಾಯಿತು. ಈ ಕಾರ್ಯಕ್ರಮವು ಕನ್ನಡ ಸಂಸ್ಕೃತಿ ಮತ್ತು ಕಲೆಗಳ ಸೊಬಗು ಒಟ್ಟುಗೂಡಿಸುವ ಅನನ್ಯ ವೇದಿಕೆಯಾಯಿತು. ಡಾಕ್ಟರ್ ಅಶ್ವಥ್ ನಾರಾಯಣ ಅವರು ವಿದ್ಯಾರ್ಥಿಗಳ ಕಲಾಕೃತಿಗಳನ್ನು ಪರಿಶೀಲಿಸಿ, ಅವರ ಪ್ರತಿಭೆಯನ್ನ ಮೆಚ್ಚಿಕೊಂಡು ಮಕ್ಕಳೊಂದಿಗೆ ಆತ್ಮೀಯವಾಗಿ ಮಾತನಾಡಿದರು. ತಮ್ಮ ಕ್ಷೇತ್ರದಲ್ಲಿ ಇಂತಹ ವೃತ್ತಿಪರ ಕಲಾ ಅಕಾಡೆಮಿ ಇರುವುದಕ್ಕೆ ಅವರು ಸಂತೋಷ ವ್ಯಕ್ತಪಡಿಸಿದರು. ಅವರು ಎನ್. ಎಸ್. ಕುಂಬಾರ ಆರ್ಟ್ ಅಕಾಡೆಮಿಯ ಸೃಜನಾತ್ಮಕ ಪ್ರಯತ್ನವನ್ನ ಪ್ರಶಂಸಿಸಿ, ಇಂತಹ ಕಲಾ ಚಟುವಟಿಕೆಗಳನ್ನ ಸರ್ಕಾರದ ಶಾಲೆಗಳಲ್ಲೂ ಕೂಡ ಹಮ್ಮಿಕೊಳ್ಳುವಂತೆ ಪ್ರೋತ್ಸಾಹಿಸಿದರು. ಅವರು ಈ ಸಂದರ್ಭದಲ್ಲಿ ಪ್ರತಿಭಾವಂತ ಮಕ್ಕಳಿಗೆ ನೀಡಲಾದ ಕರ್ನಾಟಕ ಕಲಾರತ್ನ ಪ್ರಶಸ್ತಿಗಳನ್ನ ನೀಡಿ ಸಂತೋಷ ವ್ಯಕ್ತಪಡಿಸಿದರು. ಕಾರ್ಯಕ್ರಮದ ಸಂದರ್ಭದಲ್ಲಿ ಅತಿಥಿಗಳಾದ ಪ್ರಿಯಾ ಕೇಶರಿ, ಶಿವರಾಮ್ ಬಿಆರ್ ಮತ್ತು ಕಲಾವತಿ ಜಿಕೆ ಹೊಳ್ಳ ವೇದಿಕೆಯ ಸೇರಿಕೊಂಡು ದೀಪ ಬೆಳಗುವ ಮೂಲಕ ಕಾರ್ಯಕ್ರಮಕ್ಕೆ ಶಾಂತಿ, ಜ್ಞಾನ ಮತ್ತು ಕಲೆಗಳ ಬೆಳಕು ನೀಡಿದರು. ನಂತರ ನಾದಗೀತೆಯಿಂದ ಕಾರ್ಯಕ್ರಮಕ್ಕೆ ಶುಭಾರಂಭ ನೀಡಲಾಯಿತು. ಅಕಾಡೆಮಿಯ ಸಂಸ್ಥಾಪಕರಾದ ಶ್ರೀ ಎನ್ ಎಸ್ ಕುಂಬಾರ್ ಅವರು ಕಲಾ ಕನ್ನಡದ ಉದ್ದೇಶವನ್ನ ವಿವರಿಸಿ, ಕನ್ನಡ ಮತ್ತು ಕಲೆಗಳನ್ನ ಒಂದೇ ವೇದಿಕೆಯಲ್ಲಿ ಸಂಯೋಜಿಸುವ ಪ್ರಯತ್ನದ ಬಗ್ಗೆ ಮಾತನಾಡಿ. ಅತಿಥಿಗಳಾದ ಪ್ರಿಯಾ ಕೇಶರಿ ಮತ್ತು ಶಿವರಾಮ್ ಬಿಆರ್ ಅವರು ತಮ್ಮ ಕನ್ನಡದ ಮೇಲೆ ಇರುವ ಪ್ರೀತಿ ಮತ್ತು ಗೌರವವನ್ನ ವ್ಯಕ್ತಪಡಿಸಿ, ಎನ್ಎಸ್ ಕುಂಬಾರ್ ಆರ್ಟ್ ಅಕಾಡೆಮಿ ವಿದ್ಯಾರ್ಥಿಗಳಲ್ಲಿ ಆ ನಂಟು ಬೆಳೆಸುತ್ತಿರುವುದನ್ನ. ಕಲಾವತಿ ಹೊಳ್ಳ, ನಿವೃತ್ತ ಸರ್ಕಾರಿ ಶಿಕ್ಷಕಿ, ತಮ್ಮ ಬೋಧನಾ ಅನುಭವವನ್ನ ಹಂಚಿಕೊಂಡು, ಅಕಾಡೆಮಿಯು ವಿದ್ಯಾರ್ಥಿಗಳನ್ನ ವೃತ್ತಿಪರ ಕಲಾವಿದರು ಆಗಿ ರೂಪಿಸುತ್ತಿರುವುದರ ಜೊತೆಗೆ ಸಮಾಜಕ್ಕೆ ಒಳ್ಳೆಯ ಸಂದೇಶ ನೀಡುತ್ತಿದೆ ಎಂದು ಹೇಳಿದರು. ಕಾರ್ಯಕ್ರಮದ ಪ್ರಮುಖ ಆಕರ್ಷಣೆಯಾಗಿ ಡಾಕ್ಟರ್ ಅಶ್ವಥ್ ನಾರಾಯಣ್ ಅವರು ವಿದ್ಯಾರ್ಥಿಗಳಿಗೆ ಕರ್ನಾಟಕ ಕಲಾರತ್ನ ಪ್ರಶಸ್ತಿ ನೀಡಿ ಅವರ ಪ್ರತಿಭೆಯನ್ನ ಗೌರವಿಸಿದರು.
ನಾಡಿನ ಸಮಸ್ತ ಜನತೆಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಏನೊಂದು ರಾಜ್ಯೋತ್ಸವದ ಈ ಸುಸಂದರ್ಭದಲ್ಲಿ ಎನ್ ಎಸ್ ಕುಂಬಾರ್ ಅಕಾಡೆಮಿ ವತಿಯಿಂದ ಕಲಾ ಕನ್ನಡ ಕಾರ್ಯಕ್ರಮವನ್ನು ಆಯೋಜನೆಯನ್ನು ಮಾಡಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಡಿಜಿಟಲ್ ಪ್ಲ್ಯಾಟ್ಫಾರ್ಮ್ ಮೂಲಕ ವಿಶ್ವ ಮಟ್ಟದ ಒಂದು ಕಲಾ ಸ್ಪರ್ಧಾ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಭಾಳ ಒಳ್ಳೆಯ ಪ್ರಯತ್ನ. ಕಲೆ, ಚಿತ್ರಕಲೆ ಒಂದು ಪ್ರಬಲವಾದಂಥ ಒಂದು ಕ್ಷೇತ್ರ. ನಿಜಕ್ಕೂ ಅವರ ಕೊಡುಗೆ ಅಪಾರವಾಗಿದೆ. ಏನನ್ನು ಹೊಸ ಪ್ರತಿಭೆಗಳನ್ನು ಬೆಳೆಸಲಿಕ್ಕೆ ತರಬೇತಿಯನ್ನು ಕೊಟ್ಟು ಉತ್ತಮವಾದಂಥ ಕಾರ್ಯವನ್ನು ಮಾಡ್ತಿದ್ದಾರೆ. ಬಹಳ ಉತ್ತಮವಾಗಿ ಇವತ್ತು ರಾಜ್ಯೋತ್ಸವನ ಕಲಾ ಕನ್ನಡ ಕಾರ್ಯಕ್ರಮದ ಮೂಲಕ ಆಯೋಜನೆಯನ್ನು ಮಾಡಿ, ಸ್ಪರ್ಧೆಯನ್ನು ಆಯೋಜನೆ ಮಾಡಿ ಅಲ್ಲಿ ಪ್ರಶಸ್ತಿ ಗೆದ್ದಂಥವರ ಸನ್ಮಾನ ನಡೆದಿರುವಂಥದ್ದಿದೆ. ಈ ಸಂದರ್ಭದಲ್ಲಿ ಎಲ್ಲ ಗಣ್ಯಮಾನ್ಯರು ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಯಾಗಿದೆ.
Thank you sir.
ಕಲಾ ಕನ್ನಡ ಕಾರ್ಯಕ್ರಮವನ್ನು ಎನ್ ಎಸ್ ಕುಂಬಾರ್ ಅವರ ಚಿತ್ರಕಲಾ ಅಕಾಡೆಮಿಯವರು ಆಯೋಜನೆಯನ್ನು ಮಾಡಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾಳ ಚೆನ್ನಾಗಿ ಮೂಡಿ ಬಂದಿದೆ. ನಾನು ನೋಡಿದೆ, ಚಿತ್ರಕಲೆಯನ್ನು ಬಿಡಿಸಿರುವಂಥ ಚಿತ್ರಕಲೆಯನ್ನೆಲ್ಲ ನೋಡಿದೆ, ಭಾಳ ಅತಿ ಉತ್ತಮ ಗುಣಮಟ್ಟದ ಚಿತ್ರಕಲೆಗಳನ್ನು ನೋಡಿದು. ಆ ಸ್ಪರ್ಧೆಯಲ್ಲಿ ಗೆದ್ದಂಥ ಸ್ಪರ್ಧೆಯಲ್ಲಿ ಗೆದ್ದಂಥ ಜಯಶೀಲರಾಗಿರುವಂಥ ಕಲಾವಿದರಿಗೆ ಸನ್ಮಾನದ ಕಾರ್ಯಕ್ರಮವನ್ನು ಆಯೋಜನೆ ಮಾಡುವಂಥದ್ದಾಗಿತ್ತು. ಹಾಗಾಗಿ ಭಾಳ ಚೆನ್ನಾಗಿ ಮೂಡಿ ಬಂದಿದೆ. ಈ ರೀತಿ ಸಂಸ್ಥೆಗಳ ಅವಶ್ಯಕತೆ ಇದೆ. ಮಕ್ಕಳಲ್ಲಿ ಪ್ರತಿಭೆಯನ್ನು ಆಚೆ ತರಲಿಕ್ಕೆ ಇಂಥ ಸಂಸ್ಥೆಗಳ ಅವಶ್ಯಕತೆ ಇದೆ. ಹಾಗಾಗಿ ಚೆನ್ನಾಗಿ ಮಾಡಿದ್ದಾರೆ.
ಎಷ್ಟು ಖುಷಿ ಆಗ್ತದೆ ಅಂತ ಹೇಳಿದ್ರೆ, ಈ ಆರ್ಟ್ ಅನ್ನೋದು ಬಹುಶಃ ನಾವು ಮಾತಾಡಬೇಕಾದ್ರೆ ಒಂದು ನೂರು ಲೈನಲ್ಲಿ ಎಲ್ಲ ಥರದನ್ನು ನೀವು ಎಕ್ಸ್ಪ್ಲೈನ್ ಮಾಡಬೇಕು, ಯಾವುದೇ ವಿಷಯ ತೊಗೊಂಡ್ರೆ. ಬಟ್ ಆರ್ಟ್ ಅನ್ನೋದು ಹಾಗಲ್ಲ. ನೀವು ನೋಡಿ, ಒಂದು ಫ್ರೇಮಲ್ಲಿ ನೂರು ವರ್ಡ್ಗೆ ಸಮವಾಗಿರೋ ಒಂದೇ ಒಂದು ಇದರಲ್ಲಿ ನಿಮಗೆ ವರ್ಣನೆ ಮಾಡಿದ್ದಾರೆ ಅಲ್ವಾ? ಎಷ್ಟು ಖುಷಿ ಆಗುತ್ತೆ ಅಂತಂದರೆ, ಇಲ್ಲಿ ಪ್ರತಿಯೊಂದು ಆರ್ಟ್ ನೋಡ್ತಾ ಇದ್ರು ಪ್ರತಿಯೊಂದು ನಮ್ಮ ಜೀವನಕ್ಕೆ ಸಂಬಂಧಪಟ್ಟಿದ್ದಾಗಿರಬಹುದು, ನಮ್ಮ ಸುತ್ತಮುತ್ತ ಏನು ನಡೀತಿದೆ ಅಥವಾ ಕರೆಂಟ್ ಅಫೇರ್ಸ್ ಏನಿದೆ, ಅದಕ್ಕೆಲ್ಲದಕ್ಕೂ ಸಂಬಂಧಪಟ್ಟಿರೋ ಹಾಗೆ ನಾವು ಪ್ರತಿಯೊಂದು ಇಲ್ಲಿ ಇರೋ ಆರ್ಟ್ ಗ್ಯಾಲರಿನ ನಾವು ನೋಡಬಹುದು. ಅದರಲ್ಲೂ ಈ ನವೆಂಬರ್ ಮಂತ್ ಅಂತ ಬಂದುಬಿಟ್ರೆ ನಮಗೆ ಸೊ ಏನು ಹೇಳ್ತೀರಾ, ಕರ್ನಾಟಕ ಅಥವಾ ಕನ್ನಡದವರಿಗೆ ಒಂದು ಇದು ರಾಜ್ಯೋತ್ಸವ. ಆದರೆ ಇದು ವರ್ಷದಲ್ಲಿ ಒಂದೇ ದಿನ ಆಗಬಾರ್ದು. ಕನ್ನಡ ಮಾತಾಡೋರಿಗೆ ಪ್ರತಿನಿತ್ಯನೂ ಕನ್ನಡ ರಾಜ್ಯೋತ್ಸವನೇ ಆಗಬೇಕು. ಕನ್ನಡ ಇನ್ನೂ ಚೆನ್ನಾಗಿ ಬೆಳಿಬೇಕು. ಪ್ರತಿಯೊಂದು ಆರ್ಟ್ ಕೂಡ ಮನಸ್ಸಿಗೆ ಹತ್ತಿರ ಅಂತ ಅನಿಸತ್ತೆ. ಈ ಫ್ರೇಮ್ ನೋಡಿದ್ರೆ ಇದು ಫಸ್ಟು ವಾವ್ ಅನ್ಸತ್ತೆ, ಸೆಕೆಂಡ್ ಒನ್, ತರ್ಡ್ ಒನ್, ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಇಲ್ಲಿ ಮಾಡಿರೋರೆಲ್ಲ ಬಿಗಿನರ್ಸ್ ಅಂತೆ. ನಾನು ಅಂದ್ಕೊಂಡೆ, ಓ ಇದೆಲ್ಲ ಇಷ್ಟು ವರ್ಷದ ಎಕ್ಸ್ಪೀರಿಯನ್ಸ್ ಇರೋರು ಮಾಡಿದಾರೋ ಅಂತೆಲ್ಲ ಅಂದ್ಕೊಂಡೆ. ನನಗೆ ಆಮೇಲೆ ಅವ್ರು ಹೇಳಿದ್ರು, ಇಲ್ಲ ಇದೆಲ್ಲ ಬಿಗಿನರ್ಸ್ ಮಾಡಿರೋದು ಅಂತ. ಬಿಗಿನರ್ಸ್ ಎಷ್ಟು ಚೆನ್ನಾಗಿ ಮಾಡಿದಾರಂದೆ ಅಂದರೆ ಇನ್ನೂ ಒಂದಿಷ್ಟು ಸ್ಟೇಜ್ಗಳನ್ನು ದಾಟ್ದವರು ಇನ್ನೆಷ್ಟು ಚೆನ್ನಾಗಿ ಮಾಡಲಿಕ್ಕಿಲ್ಲ ಅಂತ ಅನ್ನಿಸ್ತು. ಗೊತ್ತಾಗತ್ತೆ ಇವರು ಆರ್ಟ್ ಕ್ಲಾಸ್ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ ಹೇಗಿದೆ ಅಂದರೆ, ಪ್ರತಿಯೊಂದು ಸಣ್ಣ ಸಣ್ಣ ವರ್ಕ್, ಆ ಸಣ್ಣ ಸಣ್ಣ ಕುಂಚದಲ್ಲಿ ಮೂಡ್ ಬರೋದು ಅಂತಾರಲ್ಲ, ಆ ಪೇಂಟ್ ಆಗಿರ್ಬೋದು, ಒಂದು ಎಳೆ ಲೈನಿಂದ ಹಿಡಿದ್ಬಿಟ್ಟು ಎಲ್ಲೂ ನಂಗೆ ಮಿಸ್ಟೇಕ್ಸ್ ಕಾಣಿಸ್ತಾ ಇಲ್ಲ. ಅಂದರೆ ಇವರು ಯಾವ ರೀತಿ ತರಬೇತಿ ಕೊಡ್ತಾರೆ ಅಂತ ನಾವು ಇದರಲ್ಲೇ ಅರ್ಥ ಮಾಡ್ಕೋಬೇಕಾಗತ್ತೆ.
ತುಂಬ ಏನಂದರೆ ಕನ್ನಡ ರಾಜ್ಯೋತ್ಸವ ಅನ್ನೋದೇ ಕಲೆಗಳಿಗೆ ಸಂಬಂಧಪಟ್ಟಂಥ ಒಂದು ಕಾರ್ಯಕ್ರಮ ಅದು. ಅದನ್ನು ತೋರಿಸೋದಿದೆಯಲ್ಲ ಈ ಚಿತ್ರಕಲೆಗಳ ಮೂಲಕ ತುಂಬ ಅದ್ಭುತವಾದಂಥ ಒಂದು ಕಾರ್ಯಕ್ರಮ ಇದು. ಅದಕ್ಕೆ ನಮಗೆ ತುಂಬ ಖುಷಿ ಇದೆ ಈ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ.
Sir, N S Kumbar art institute ಅವರ ಆರ್ಟ್ ಕಲೆಕ್ಷನ್ ಹೆಂಗೆ ಹೆಂಗೆ ಅನಿಸ್ತು ಸರ್? ಇಷ್ಟ ಆಯಿತಾ ನಿಮಗೆ ಸರ್?
ತುಂಬ ಅದ್ಭುತವಾಗಿದೆ. ಅವರೇ ವಿದ್ಯಾರ್ಥಿಗಳೇ ಇದು ಮಾಡಿದ್ದು ಅಂತ ಗೊತ್ತಾಯಿತು. ಅವರು ತುಂಬ ವಿದ್ಯಾರ್ಥಿಗಳಿಗೆ ಯಾವ ರೀತಿಯಲ್ಲಿ ಅವರಿಗೆ ಟ್ರೈನಿಂಗ್ ಕೊಟ್ಟಿದ್ದಾರೆ ಅನ್ನೋದನ್ನು ಇದರಲ್ಲಿ ಈ ಕಲೆಗಳ ಮೂಲಕನೇ ಗೊತ್ತಾಗುತ್ತೆ. ಯಾಕಂದರೆ ಈ ಚಿತ್ರಕಲೆ ಅನ್ನೋದಿದೆಯಲ್ಲ, ಇದು ತುಂಬ ಅದ್ಭುತವಾದಂಥ ಒಂದು ಕಲೆ. ಇದನ್ನು ಗುರುಗಳ ಸಹಾಯ ಇಲ್ಲದೆ ಕಲೀಲಿಕ್ಕಾಗೋದಿಲ್ಲ. ಆ ಶಿಷ್ಯಂದ್ರಿಗೆ ಯಾವ ರೀತಿ ಅವರು ಟ್ರೈನಿಂಗ್ ಕೊಟ್ಟಿದ್ದಾರೆ, ಯಾವ ರೀತಿ ತರಬೇತಿ ಕೊಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ಆ ಕಲೆಗಳ ಚಿತ್ರಪಟ ನೋಡಿದಾಗೆ ಗೊತ್ತಾಗುತ್ತೆ. ತುಂಬ ಅದ್ಭುತವಾಗಿದೆ.